ಯಾವೊಂದು ಅಂತ ಸಿ ಅಭಿಮಾನಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಸಿನಿಮಾನ ಥಿಯೇಟರ್ ನೋಡೋ ಮಜಾ ಒಂದು ಬೇರೆ ಇದೆಯಲ್ಲ, ಅದು ಯಾರಾದ್ರೂ ಕಲಾವಿದರಾಗ್ಲಿ ಯಾರಾದ್ರಾಗ್ಲಿ ಅದು ಮಜಾ ಬೇರೆ. ಅದು ನಮ್ಮದೇ ಸಿನಿಮಾ ಅಂದಾಗ ಫಸ್ಟ್ ನೋಡಿದೀವಿ, but it's gives a different feel. ಅವರೊಟ್ಟಿಗೆ ನೋಡಿದಾಗ ಯಾವ್ಯಾವ್ದಕ್ಕೂ ನಾವು ಅನ್ಕೊಂಡಿದ್ದು ಬೇರೆ ಇರುತ್ತೆ, ಅವ್ರು ವಿಸಲ್ ಹೊಡಿಯೋದು ಬೇರೆ ಇರುತ್ತೆ, ಯಾವ್ಯಾವ್ದು ಆಂಗಲ್ ಅಲ್ಲಿ ಒಂದು ಪರ್ಸೆಪ್ಷನ್ಸ್ ಚೇಂಜ್ ಆಗಿ ಹೋಗ್ತದೆ. ಆಕ್ಚುಲಿ ಅವರೊಟ್ಟಿಗೆ ನೋಡಿದಾಗ it's a good feeling, very good feeling. See, it's it's a blessed feeling ಯಾರಿಗಾನ, any artist, it's not me. ನಿಂದೆ ಸಿನಿಮಾ ನೋಡ್ಬೇಕಾದ್ರೆ ಪರದೆ ಮೇಲೆ ಅಷ್ಟು ಕೂಗಾಟ ಎಲ್ಲ ನಡಿಬೇಕಾದ್ರೆ yes, the way they are enjoying Sudeep
sir ಯಾವಾಗಲೂ ಥಿಯೇಟ್ರಲ್ಲಿ ಸಿನಿಮಾ ಅಂದ್ರೆ ಫ್ಯಾನ್ಸ್ ಜೊತೆಗೆ ಅಥವಾ ಪ್ರೇಕ್ಷಕರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋದಕ್ಕೆ ತುಂಬಾ ಎಂಜಾಯ್ ಮಾಡ್ತಾರೆ. I think ಇವತ್ತು ನೀವು ಯಾವ್ಯಾವ ಮೂಮೆಂಟ್ಸ್ ಎಂಜಾಯ್ ಮಾಡ್ತೀರಿ ಸರ್? Max ಅಲ್ಲಿ ಬೇರೆ ಲೆವೆಲ್, ಇದು ಬೇರೆ ಲೆವೆಲ್ ಆಗುತ್ತೆ.
ಪ್ರತಿಯೊಬ್ಬರು, I mean, I get every bit of it. ಎಲ್ಲಿ ಮಿಕ್ಕಿದವರೆಲ್ಲ ಎಲ್ಲೋದ್ರ? ಡ್ರ್ಯಾಗನ್ ಎಲ್ಲೋದ್ರ? ಕೇಳಿ ಅವರೆಲ್ಲ ಹೋಗಿದ್ದಾರೆ, ಡ್ರ್ಯಾಗನ್ ಎಲ್ಲ ಬಂದಿದ್ರು, ಅವರು ಇನ್ನೊಬ್ರು. It's good feeling sir. ಅಂದ್ರೆ ಎಲ್ಲಾರು ಇದ್ರು, ನಮ್ಮ ಡೈರೆಕ್ಟರ್ ಎಲ್ಲೋದ್ರೆಲ್ಲ, director Vijay come, Shekhar come. It's good feeling. ನಾವ್ ಆಕ್ಚುಲಿ ಇಡೀ ಟೀಮ್ ಕೂತು ನೋಡಿರ್ಲಿಲ್ಲ, ನಾವೆಲ್ಲ ಪಾರ್ಟ್ ಬೈ ಪಾರ್ಟ್ ಎಲ್ಲ ಬೇರೆ ಬೇರೆ ಅವ್ರವ್ರ ಜಾಗದಲ್ಲಿ ಅವ್ರವ್ರ ಮನೆಗಳಲ್ಲಿ, ನಮ್ಮ ಎಡಿಟಿಂಗ್ ರೂಮ್ ಅಲ್ಲಿ ಇವ್ರ ಎಡಿಟಿಂಗ್ ಎಲ್ಲ ನೋಡ್ಕೊಂಡ್ಬಂದು ಇವತ್ತು today I think first time ನಾನು ಎಲ್ಲರೂ ಕೂತು ನೋಡಿದ್ದು ಸಿನಿಮಾನ ಒಟ್ಟಿಗೆ.
ಟ್ವೆಂಟಿ ಫಿಫ್ತ್ ಮಾರ್ನಿಂಗ್ ಶೋ ಐತೆ, ಆರು ಗಂಟೆಗೆ ಪ್ರಿಯಾ ಮೇಡಮ್ ಬಂದಿದ್ರು. ಅವರು ಆ ಸಿನಿಮಾ ನೋಡಿ ಎಂಜಾಯ್ ಮಾಡೋದ್ ರೀತಿನೇ ಬೇರೆ ಇತ್ತು ಆ ಕ್ರೌಡ್ ಮಧ್ಯದಲ್ಲಿ. ಇವತ್ತು ನೀವು ಬಂದಿದ್ದೀರಿ, I think ಇಡೀ ಕರ್ನಾಟಕ ಟೂರ್ ಕೂಡ ಮಾಡ್ತಾ ಇದ್ದೀರಿ, ಆಲ್ಮೋಸ್ಟ್ ಮೈಸೂರು ಕೂಡ ಹೋಗ್ತಾ ಇದ್ದೀರಿ.
ಕರ್ನಾಟಕ ಟೂರಿಗೆ ಸದ್ಯಕ್ಕಿಲ್ಲ, ಇವತ್ತು ಮೈಸೂರಿಗೆ ಹೊರಟೆ. ಈಗ ಮೈಸೂರಲ್ಲಿ ಸಂಗಮ್ಗೆ ಹೋಗ್ತಾ ಇದ್ದೆ. I think next week we are planning ಒಂದು ಸಿನಿಮಾ ಥಿಯೇಟರ್ಗೆ ಅಂತ ಅಲ್ಲ, ಒಂದು ಜನಗಳು ಕೊಟ್ಟಿರೋ ಬೆಂಬಲ ಇದೆಯಲ್ಲ. ನಾನು ಟೂರ್ ಹೊರಟಿರೋದು ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪೈರಸಿ ಅನ್ನೋ ವಿರುದ್ಧವಾಗಿ ನನ್ನ ಫ್ಯಾನ್ಸ್ ಎಲ್ಲ ಮಿತ್ರ ನನ್ನ ಪರ. ನಾನು ಹೇಳ್ತೀನಲ್ಲ, ಇವತ್ತವರೆಗೆ ಅದೆಷ್ಟು ಸಾವಿರ ಲಿಂಕ್ಸ್ ಕಟ್ ಮಾಡಿದ್ವಿ ನಮ್ಗೆ ಐಡಿಯಾ ಇಲ್ಲ, ಬಟ್ ಅದೆಲ್ಲದಕ್ಕೂ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಅವ್ರು ಲಿಂಕ್ ಬಂದಾಗೆಲ್ಲ ಒಂದು ಲಿಂಕ್ ಅನ್ನು ನಮ್ಗೆ ಫಾರ್ವರ್ಡ್ ಮಾಡಿ they have stood by us sir. ಈ ಸಿನಿಮಾಗೆ they have stood by us. ಇವತ್ತು ಥಿಯೇಟರ್ ಕಲೆಕ್ಷನ್ ಬರ್ತಾ ಇದೆ ಡೆಸ್ಪೈಟ್ that piracy ಅಂದ್ರೆ ಅದು ಆ ಒಂದು ವಿಚಾರಕ್ಕೆ ನಾನು ನಿಜವಾಗ್ಲೂ ಎಲ್ಲರಿಗೂ ನಾನು thanks ಹೇಳ್ಬೇಕು. ಖುದ್ದಾಗಿ ಎಷ್ಟು ಕಡೆ ಆಗುತ್ತೆ ಅಷ್ಟು ಕಡೆ ಹೋಗಿ ಒಂದು thanks ಹೇಳೋ ಪ್ರಯತ್ನ ಹೊರತು ಇದು ಸಕ್ಸಸ್ ಟೂರ್ ಅಲ್ಲ. I want say thanks to lot of people. I think that we owe to them.
Sir, piracy ಮಾಡಿದವರನ್ನ ಇವಾಗ ಹಿಡ್ದಾಕಿದ್ದಾರೆ.
sir
ಸೊ ಒಬ್ಬರನ್ನ
ಸುಮಾರಾಗಿದೆ ನಿಮ್ಗೆ ಯಾಕೆ?
ನೀವು.
ಸರ್ ಸರ್ ನೀವು ಅವತ್ತು ಸ್ಟೇಜ್ ಮೇಲೆ ಹೇಳಿದ ಒಂದು ಮಾತಿನಿಂದಾಗಿ ಇವತ್ತು ಇಡೀ ಇಂಡಸ್ಟ್ರಿ ಕೂಡ ಸಪೋರ್ಟ್,
ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳಿ ನಿಮ್ಗೊಂದು ಪ್ರಶ್ನೆ ಕೇಳಬೇಕು ಈಗ. ಅವತ್ತಿಗೆ ನಾನು ಏನ್ ಮಾತಾಡಿದೆ, ಸಾಕಷ್ಟು ಮಾಧ್ಯಮದಲ್ಲೂ ಅದ್ರ ಬಗ್ಗೆ ಚರ್ಚೆ ಆಯ್ತು, ಮಾತಾಡ್ಬೇಕಿತ್ತು, ಮಾತಾಡಬಾರ್ದಿತ್ತು, ಕರೆಕ್ಟ್. ನಾನು ಯಾರಿಗೂ ಪ್ರವೋಕ್ ಮಾಡಕ್ಕಲ್ಲ. ಇವತ್ತಿಗೆ ನಾನು ಮಾತಾಡಿದ್ ಕರೆಕ್ಟ್ ಅನ್ಸುತ್ತಾ ನಿಮ್ಗೆ?
ಇವತ್ತು ಇಡೀ ಇಂಡಸ್ಟ್ರಿ ಮಾತಾಡ್ತೀವಿ ಸರ್.
ನಾನು ಮಾತಾಡಿದಕ್ಕೆ ಅರ್ಥ ಇತ್ತು ಅನ್ಸುತ್ತಾ? ನಾನು ಹೇಳ್ದೆ ಒಂದ್ ಇದೇ ಸ್ಟಾರ್ಟ್ ಆಗ್ತಾ ಇದೆ, ಒಂದ್ ಎದ್ದೇಳ್ತಾ ಇದೆ ಯುದ್ಧ ಅಂತಂದೆ. ಏನ್ ತಪ್ಪು ಹೇಳ್ದೆ? ಇದು ಪೈರಸಿ ಮಾಡಿದ್ರೆ ನನ್ನ ಸಿನಿಮಾ ವಿರುದ್ಧ ಒಂದು ಯುದ್ಧ ಘೋಷಿಸಿದ್ರೆ ಕೆಲವರು.
ಇದು ಪೈರಸಿನೇ ಸರ್, ಯಾಕಂದ್ರೆ ನಿನ್ನೆ ಜಗ್ಗೇಶ್ ಅವರು ಕೂಡ.
ಬಂದು ಪೈರಸಿ.
ಪೈರಸಿ ಪೈರಸಿ ಹೆಸರಲ್ಲಿ ಒಂದು ಯುದ್ಧ ಘೋಷಿಸಿದ್ರು ಸರ್ ನನ್ನ ಸಿನಿಮಾದ ಮೇಲೆ. ನಾನು ಅದನ್ನೇ ಹೇಳಕ್ ಹೋಗಿ ಯಾವ ದುರಂಕಾರದಲ್ಲಿ ಮಾತಾಡ್ದಲ್ಲ, ಬಟ್ ನಾನು ಏನ್ ಮಾತಾಡ್ತಾ ಇದೀನಿ ನನಗೆ ಗೊತ್ತಿತ್ತು. ಆಯ್ತು, ನಿಮ್ಗಳು ಮುಂದೆ ಕೂತ್ಕೊಂಡು ಮಾತಾಡ್ಬೇಕು, ಅದಕ್ಕೆ ವಿವರಣೆ ಕೊಡ್ಬೇಕಿತ್ತು. ಮಾಧ್ಯಮದವರು ಸ್ನೇಹಿತರ ನೀವು ಕೇಳಿದ್ರಿ ಅಂತ ಉತ್ತರ ಕೊಟ್ಟೆ, ಯಾರಿಗೂ ಉತ್ತರ ಕೊಡಕ್ ರೆಡಿ ಇರ್ಲಿಲ್ಲ ನಾನು. ಕಾಣ್ತಾ ಈಗ ನಾನೇನ್ ಹೇಳಿದೆ ಅವತ್ತು ಸ್ಟೇಜ್ ಮೇಲೆ, ಇಪ್ಪತ್ತೈದಕ್ಕೆ ನನ್ನ ಬಿಡುಗಡೆ ಆಗುತ್ತೆ ಅಂದ್ರೆ ಅವತ್ತೇ ಪ್ರಾರಂಭ ಆಗತ್ತೆ ನೋಡಿ ಅಂತಾನು ಹೇಳಿದ್ದೆ ನಾನು.
ಹೌದು
ಇದೇ ತರ ಹೇಳಿದ್ದು, ನೋಡಿದ್ರಲ್ಲ, ಆಗತ್ತೆ.
ಹೌದು ಸರ್, ಈ ವಿಚಾರ ವಿಚಾರವಾಗಿ ಈ ವಿಚಾರವಾಗಿ ಜಗ್ಗೇಶ್ ಅವರು ರಾಜ್ಯಸಭೆಯಲ್ಲಿ ಕೂಡ ಮಾತಾಡಿದ್ರು ಸರ್.
ಏನ್ ಕ್ರಮ ತಗೊಬೇಕು ತಗೊಂಡಿದೀವಿ
ಹಂಗಂದ್ರೆ ನೀವು ಹೇಳಿದ ಮಾತಿನ ನಂತರ ಈ ಎಫೆಕ್ಟ್ಗಳು ದೊಡ್ಡದಾಗಿ ಆಗ್ತಾ ಇದೆ. ಅದಕ್ಕೆ ಪೈರಸಿ ಒಂದು ತಡೆಯೋದಕ್ಕೆ ಒಂದು ಸೊಲ್ಯೂಷನ್ ಸಿಗ್ಬೋದು.
ಸರ್. ನಾನು ಇದನ್ನ ಇಲ್ಲ ನಿಲ್ಸಲ್ಲ ಸರ್, ಆಯ್ತಾ? ನಾನು ಸರ್ಕಾರವನ್ನು ಭೇಟಿ ಮಾಡಿದ್ದೀನಿ. ಚಿತ್ರರಂಗಕ್ಕೆ ಒಂದು ಒಳ್ಳೇದಾಗ್ಬೇಕು ಅಂದ್ರೆ ಒಂದು ಬಹಳ ಒಂದು ಒಳ್ಳೆ ಕೆಲಸ ನಡೀತದೆ ಸರ್ಕಾರದ ಸೈಡಿಂದ. ಇದು ನಾನು ಪ್ರಾಮಿಸ್ ಮಾಡಬಲ್ಲೆ. ನನ್ನ ಸ್ನೇಹಿತರ ಒಳಗಡೆ ಇರೋ ಎಲ್ಲದಕ್ಕೂ ಅದು ಮಾಡ್ತಾ ಇದ್ದಾರೆ. ಚಿತ್ರರಂಗಕ್ಕೆ ಒಂದು ಒಳ್ಳೆ ಆಗೋ ತರ ಖಂಡಿತವಾಗ್ಲೂ ತಗೊಂತೀವಿ. ಅಂಡ್ ಇವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನಾನು ಯಾವುದು ಆವೇಶದಲ್ಲಿ ಮಾತಾಡಿರೋ ಮಾತುಗಳೇ ಅಲ್ಲ ಅವು. ನೀವೇ ನೋಡಿದ್ರಿ ಏನೇನಾಯ್ತು ಅಂದ್ಬಿಟ್ಟು.
ಸರ್, ಇವಾಗ ಫಾರ್ಟಿ ಫೈವ್ ಮತ್ತೆ ನಿಮ್ದು ಒಟ್ಟಿಗೆ ಬಂದಿರೋದು ಸಿನಿಮಾ. ಅವ್ರು ಹೇಳಿದ್ರು ಇಷ್ಟು ಆಗಿದೆ ಪೈರಸಿ ಅಂತ. ಸೊ ನಿಮ್ಮ ಸಿನಿಮಾ ಎಷ್ಟು ಪೈರಸಿ ಆಗಿದೆ ಒಟ್ಟಿಗೆ?
ನಾನು ನಾಲ್ಕನೇ ಮೂರನೇ ದಿನನೇ ನಿಮಗೆ ಕೊಡ್ಲಿಲ್ಲ ಅಲ್ಲ, ನಿಮಗೆ ಮೊನ್ನೆ ಪ್ರೆಸ್ ಮೀಟಿಂಗ್ ಅಲ್ಲಿ ಹೇಳಿಲ್ವ ನೈನ್ ತೌಸಂಡ್ ಆಡ್ ಲಿಂಕ್ಸ್, ಅಲ್ಲಿಂದ ಇವತ್ತವರೆಗೆ ಎಷ್ಟಾಗಿರ್ಬೇಕಂಗಾರೆ ಯೋಚನೆ ಮಾಡಿ.
ಫಸ್ಟ್ ಡೇ ಮೂರುವರೆ ಸಾವಿರ ಅನ್ನೋ. ಹೌದು
ಹತ್ತು ಡಿಲೀಟ್ ಮಾಡಿದ್ರೆ ಇಪ್ಪತ್ತು ಹಾಕ್ತಾರೆ, ಹತ್ತು ಡಿಲೀಟ್ ಇನ್ನು ಇಪ್ಪತ್ತು ಡಿಲೀಟ್ ಮಾಡಿದ್ರೆ ನಲ್ವತ್ತು ಹಾಕ್ತಾರೆ. ಅಂದ್ರೆ ಒಂದು ಬ್ಯಾಚ್ ನ ಕೂರ್ಸಿರ್ತಾರೆ ಗೊತ್ತಾ, ನಿನ್ ಕೆಲಸ ಏನು, ಲಿಂಕ್ ಹಾಕ್ತಾ ಇರ್ಬೇಕು, ಅದೇ ತಾನೇ ಅವ್ರ ಕೆಲಸ.
ಹೌದು
ಅದು ಒಂದು ಕೂರ್ಸಿರ್ಬೇಕಾದ್ರೆ, ಪೇಡ್ ಕೂರ್ಸಿರ್ಬೇಕಾದ್ರೆ ನಿನ್ ಕೆಲಸನೇ ಇದು ಅಂದಾಗ ಆಕ್ಚುಲಿ ಸಿನಿಮಾ ಪೈರಸಿ ಮಾಡೋ ಉದ್ದೇಶನೇ ಅಲ್ಲ. ಪೈರಸಿ ಯಾವಾಗ ಸರ್ ಆಗುತ್ತೆ? ಅದರಿಂದ ಹಣಕಾಸು ಸಂಪಾದಿಸ್ತಾ ಇದ್ದೀರಾ, ದುಡ್ಡು ಮಾಡ್ತಾ ಇದ್ದೀರಾ ಅಂದ್ರೆ ಹೋಗ್ತೀನಿ. This is not called piracy, this is called crime to kill a product. ಉದ್ದೇಶ ಬಂದು ನಿಮಗೆ ಫ್ರೀಯಾಗಿ ತೋರಿಸ್ಬೇಕು ಈ ಪಿಕ್ಚರ್ ಅನ್ಬೇಕಾದ್ರೆ ಇದರಲ್ಲಿ ನಿಮಗೆ ದುಡ್ಡು ಎಲ್ಲಿಂದ ಇದೆ ಇವಾಗ? ಓಕೆ, ನಿಮಗೆ ಡೌನ್ಲೋಡ್ ಮಾಡೋದ್ ಬೇಕಾದ್ರೆ ಒಂದು ಹತ್ತು ರೂಪಾಯಿ ಹಾಕಿ, ಇಪ್ಪತ್ತು ರೂಪಾಯಿ ಹಾಕಿ, ಮೂವತ್ತು ರೂಪಾಯಿ ಕೊಟ್ಟು ಡೌನ್ಲೋಡ್ ಮಾಡಿದ್ರೆ ಹೋಗ್ತೀನಿ. ಇಂತಲ್ಲಿ ಏನಿಲ್ಲ, ಒತ್ತು ಪಿಕ್ಚರ್ ನೋಡಿ ಅನ್ಬೇಕಾದ್ರೆ this is it kind of a war declared against the film.
Yes sir,
Correct? Will get to the root sir, not a problem.
Sir, theatre ಅವರೇ ಶಾಮೀಲಾಗಿದ್ದಾರೆ ಅಂತ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ.
ಯಾರು
ಥಿಯೇಟರ್ಸ್
ಥಿಯೇಟರ್ ಕೆಲವರು.
ಏನ್ ಗೊತ್ತಮ್ಮ, ಇವಾಗ ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳಿ, ಬುಡಕ್ ಹೋಗೋಣ. ಯಾಕೆ ಈಗ ಯಾರಾದ್ರೂ ಒಬ್ರು ಬಂದು ಒಂದು ಇವಾಗ ಪೊಲೀಸ್ ರೆಕಾರ್ಡ್ಸ್ ಅಲ್ಲಿ ಯಾರಾದ್ರೂ ಬಂದು ಒಬ್ರು ಹೆಚ್ಚು ಕಮ್ಮಿ ಮಾಡಿದ್ರು ಅನ್ಬೇಕಾದ್ರೆ ಅವ್ರನ್ನ ಹಿಡಿದ್ರೆ ಅವ್ರ ಮೂಲಕ ಬುಡ ತನಕ ಹೋಗ್ತಾರಲ್ವಾ?
ಹೌದು
ಕರೆಕ್ಟ್, ಬುಡ ತನಕ ಹೋಗ್ತಾ ಇದಾರೆ, ಬುಡ ತನಕ ಹೋಗ್ತೀವಿ, ಬಿಡಲ್ಲ.
ಸರ್, ಎರಡು back to back hit cinema, ಎರಡು ಕಾಂಬಿನೇಷನ್ ಇಬ್ರು ಸರ್ ವಿಜಯ್ ಸರ್ ಜೊತೆಗೆ. I think ಈಗ ಮತ್ತೊಂದು ಟ್ರೆಂಡ್ ಶುರುವಾಗಿದೆ ಸರ್ ಮೊನ್ನೆಯಿಂದ. ಜುಲೈಗೆ ಒಂದು ಸಿನಿಮಾ ಮತ್ತೆ ಡಿಸೆಂಬರ್ ಒಂದು ಸಿನಿಮಾ Sudeep ಸರ್ ಕಡೆಯಿಂದ ಬರುತ್ತೆ ಅನ್ನೋ ಬಗ್ಗೆ ಏನಂತೀರಾ?
ಆಸೆ ಇದೆ ಸರ್. ಇವಾಗ ನಮ್ ಸಿನಿಮಾ ಸಿನಿಮಾ ಬಿಟ್ಟು ನನ್ಗೆ ಏನ್ ಬೇರೆ ಮಾಡಕ್ ಬರುತ್ತೆ ವಿಜಯ್, ನೀವ್ ಹೇಳಿ. I don't know to do anything else apart from cinema. Will do our best. There are lot of other people who coming forward. ಇವಾಗ ಒಳ್ಳೊಳ್ಳೆ ಕತೆ ಬರ್ಕೊಂಡು ಬಂದಿದ್ದಾರೆ, ಎಲ್ಲ ಆಗಿದೆ. ಇವ್ರದ್ದು ಇವಾಗ ಇನ್ನೊಂದು ರೆಡಿ ಆಗ್ತಾ ಇದೆ. So will do one by one, one by one will do.
Yes sir. Sir, Mysuru Sangam ಥಿಯೇಟರ್ಗೆ ಹೋಗ್ತೀರಿ ಅಂತ ಹೇಳಿ ಒಂದು ನಿರೀಕ್ಷೆ ಇದೆ ಸರ್, ಹೆಂಗಿರುತ್ತೆ ಅನ್ನುವಂಥದ್ದು ಏನ್ ಹೇಳ್ತೀರಾ ಅಲ್ಲಿ? I think ಮತ್ತೆ ಹೊಸ ವರ್ಷ ಬೇರೆ ಬರ್ತಾ ಇದೆ, ಯೂತ್ಸಿಗೆ ಅಥವಾ ಇವತ್ತು ಪಾರ್ಟಿ ಮಾಡೋಂಥವ್ರಿಗೆ.
Mysuru Mysuru theatre ಅಲ್ಲಿ ನಾನು ಆಕ್ಚುಲಿ ಸಿನಿಮಾ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿದ್ ನನಗೆ ನೆನಪೇ ಬರ್ತಾ ಇಲ್ಲ ಲಾಸ್ಟ್ ಯಾವ್ದು ಅಂತ.
ಒಂದು ನಾ ಜಾಸ್ತಿ ಮೈಸೂರಲ್ಲಿ ಇದ್ದವರಲ್ಲ, ಸೊ ಅಲ್ಲಿ ಯಾವ ಥಿಯೇಟ್ರ್ ಯಾವ ಸಿನಿಮಾ ಲಾಸ್ಟ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಬಟ್ ತುಂಬ ವರ್ಷಗಳ ನಂತರ ಹೋಗ್ತಾ ಇರೋದು ಅದೊಂದು ಫೀಲ್ ಇದೆ ಅಂತ ಮೈಸೂರಲ್ಲಿ ಹೋಗಿ ನೋಡ್ಬೇಕು ಹೇಗಿದೆ ಅಂದ್ಬಿಟ್ಟು ಅಂತ ಅದೊಂದು ಇದೆ. ಎಲ್ಲರೂ ಹೊರಟಿದ್ದೀವಿ.
ಸರ್, ಹುಬ್ಬಳ್ಳಿಯಲ್ಲೇ ಪ್ರೀ ರಿಲೀಸ್ ಇವೆಂಟ್ ಮಾಡಿರೋದ್ರಿಂದ ಹುಬ್ಬಳ್ಳಿ ಆ, ಅಭಿಮಾನಿಗಳು ವಿಸಿಟ್ ಕೊಡ್ತೀರಾ ಮತ್ತೆ ಸಿನಿಮಾ ನೋಡಿ?
ಖಂಡಿತ ಹೋಗಿ, ಎಲ್ಲ ನಮ್ಮೂರೇ ಅಲ್ಲ, ಹೋಗೋದು ಖಂಡಿತ ಹೋಗ್ತೀನಿ ನಾನು. ಆ ಟೈಮ್ ಈಗ ಒಂದೆರಡು ವಾರ ರಿಲೀಸು ಪ್ರಮೋಷನ್ಸ್ ಅಲ್ಲಿದ್ದೀವಿ. ಸಿನಿಮಾ ಆಗ್ತಿದ್ದ ಹಾಗೇನೆ ಖಂಡಿತವಾಗಿ ಒಂದು ಒಳ್ಳೆ ಟೂರ್ ಮಾಡಿ ಪ್ರತಿಯೊಬ್ಬರಿಗೂ thanks ಹೇಳ್ಬೇಕು. ನಿಮ್ಮಿಂದಾನೇ ಸ್ಟಾರ್ಟ್ ಮಾಡ್ತೀನಿ, ನಿಮ್ಗಳಿಂದಾನೇ thank thanks ಹೇಳಕ್ಕೆ ಸ್ಟಾರ್ಟ್ ಮಾಡೋದು. Because I guess piracy ಆಗ್ತಾ ಇದೆ ಅಂತ ಗೊತ್ತಾದಾಗ I guess all the media people, the way you people have supported the film as well as the topic called piracy, I think I am very thankful on behalf of my team. ಎಲ್ಲರಿಗೂ ಕೂಡ I have to thank. ಹಾಗೆ ಎಲ್ಲರಿಗೂ thanks ಹೇಳಬೇಕು.
ಶಿವಮೊಗ್ಗದಲ್ಲಿ ತುಂಬಾ ಫ್ಯಾನ್ಸ್ ಇದೆ ಸರ್. ಅಲ್ಲಿ ಒಂದು ಟ್ರೆಂಡ್ ಅಂದ್ರೆ ಹುಡುಗರು ಒಂದು ಬೇಡಿಕೆ ಮಾಡ್ತಿದ್ದಾರೆ, ಅಂದ್ರೆ ನೀವು ನಮ್ಮ ಥಿಯೇಟರ್ಗೆ ಬರ್ಬೇಕು, ನಮ್ಮಲ್ಲಿ ಬಂದು ಸಿನಿಮಾ ನೋಡ್ಬೇಕು ಅನ್ನೋದು. I think ಇದುವರೆಗೂ ಆಗಿಲ್ಲ ಅದು. ಈ ಸರಿ ಏನಾದ್ರು ಅದು ಆಗೋ ಚಾನ್ಸ್ ಇದೆಯಾ ಹೇಗೆ ಸರ್?
ಖಂಡಿತ ಹೋಗೋಣ ಸರ್. ಇವಾಗ ಒಂದಂತೂ ಸತ್ಯ, ಎಲ್ಲ ಕಡೆ ಅಟ್ the same time ಇರೋಕ್ಕಂತೂ ಆಗಲ್ಲ. ಅಂಡ್ ಒಂದು ಸಿನಿಮಾ ಹೋದ್ರೆ ನನ್ನ ಉದ್ದೇಶ ಕುತ್ಕೊಂಡು ಫುಲ್ ಸಿನಿಮಾ ನೋಡೋಣ ಅಂತ. ಮಧ್ಯದಲ್ಲಿ ಹೋಗಿ ನಾವು ಟಾಟಾ ಹೇಳ್ಕೊಂಡ್ ಬಂದಾಗ ಏನಾಗುತ್ತೆ, ಇಡೀ ಸಿನಿಮಾ ಡಿಸ್ಟರ್ಬ್ ಮಾಡ್ತಾ ಇದೀವಿ, ಥಿಯೇಟರ್ ಟೈಮಿಂಗ್ ಡಿಸ್ಟರ್ಬ್ ಮಾಡ್ತಾ ಇದೀವಿ, ಆಡಿಯನ್ಸ್ ಡಿಸ್ಟರ್ಬ್ ಮಾಡ್ತಾ ಇದೀವಿ.
ಹೌದು.
I don't want do that. Cinema ಮಾಡಿರೋದು ಏನೋ ಹೋಗಿ ನಾನು ಆ ಥರ ಡಿಸ್ಟರ್ಬ್ ಮಾಡೋದಕ್ಕಲ್ವ. ನೋಡೋಣ, as much as possible I visit. Shivamogga ಹುಟ್ಟೂರು, ಮರೆಯೋಕ್ಕಂತೂ ಆಗಲ್ಲ. I will go there.
Sir, Pailwaan ಪೈಲ್ವಾನ್ ಟೈಮ್ನಿಂದನೇ ನೀವು ಶುರು ಮಾಡಿ.
sir, piracy ಆಗಿರೋದ್ರ ಬಗ್ಗೆ ನಾನು
ಪೈಲ್ವಾನ್ ಏನು ಪೈರಸ್ ಆಗಿದ್ದ ಸಂದರ್ಭದಲ್ಲಿ ದೊಡ್ಡ ಸದ್ದಾಗಿತ್ತು ಅದು. ಆ ಟೈಮಲ್ಲಿ ಒಬ್ಬ ಸಿಕ್ಕಾಕೊಂಡಿದ್ದ ಕೂಡ ಇದ್ದ. ಅದಾದ್ಮೇಲೆ ಮ್ಯಾಕ್ಸ್ ಆಯ್ತು, ಈಗ ಮಾರ್ಕ್. ಸೊ ಟೀಮ್ ಕೂಡ ಸ್ಟ್ರಾಂಗ್ ಮಾಡ್ಕೊಂಡಿದ್ದೀರಾ ಹೇಗೆ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ
ಅದೇ ಸರ್, ಅದಕ್ಕೆ ತಕ್ಕಂಗೆ ಕೇಳೋದಾದ್ರೆ ಈಗ ಪೈರಸಿ ಮಾಸ್ ಲೆವೆಲಲ್ಲಿ ಆದಾಗ ಒಂಬತ್ತು ಸಾವಿರ ಹತ್ತು ಸಾವಿರ ಆದಾಗ ಪರ್ಟಿಕ್ಯುಲರ್ ಆ ವ್ಯಕ್ತಿನ ನೀವು ಯಾರು ಅಂತ ಹಿಡಿಯೋಕ್ಕಾಗಲ್ಲ. ಒಬ್ಬರೋ ಇಬ್ಬರೋ ಒಂದೆರಡು ಲಿಂಕ್ ಆದರೆ ಶೇರ್ ಮಾಡ್ಬೋದು, ಕಟ್ ಮಾಡ್ಬೋದು, ಅದ್ರ ವಿರುದ್ಧ ದೂರು ಕೊಡ್ಬೋದಲ್ವ? ಈ ಥರ ಆದಾಗ ಹೇಗೆ ಚಾಲೆಂಜ್ ನಿಮಗೆ? ಅದು ಏನು ಮಾಡ್ತಾರೆ? ಹೇಗೆ ಕ್ಯೂರಿಯಾಸಿಟಿ ಇರುತ್ತೆ, ದೂರನ್ನ ಹೇಗೆ ಕೊಡಕ್ಕೆ ಸಾಧ್ಯ ಯಾವ ಥರ?
ಮಾಡಿ ತೋರಿಸ್ತೀನಿ.
ಸರ್, ಮಾರ್ಕ್
ಓಕೆ ಸರ್, ಈಗ ಒಂದು ಹೊಸ ವರ್ಷ ಹೊಸ ವರ್ಷ ಬಂದ್ ಬಂದಿದೆ. I think ನೀವು ಮಾರ್ಕ್ ಸೆಲೆಬ್ರೇಷನ್ ಮಾಡ್ತಿದ್ದೀರಾ ಹೊಸ ವರ್ಷದ, ಎಲ್ಲರೂ ಕೂಡ ನಿಮ್ಮ ಅಭಿಮಾನಿ ಎಲ್ಲರೂ ಕೂಡ ಅದನ್ನು ಸೆಲೆಬ್ರೇಟ್ ಮಾಡ್ತೀರಿ. ಜೊತೆಗೆ ನ್ಯೂ ಇಯರ್ ಹೇಗೆ ಸೆಲೆಬ್ರೇಷನ್ ಇರುತ್ತೆ ಸರ್ ಈ ಸರಿ?
ಈ ನನ್ನ ನ್ಯೂ ಇಯರ್ಸ್ ತುಂಬ ಸಿಂಪಲ್. ನಾನು ಆ್ಯಕ್ಚುಲಿ ಅಮ್ಮ ಇರೋ ತನಕ ಅಪ್ಪ ಅಮ್ಮ ಒಟ್ಟಿಗೆ ನಾನು ಯಾವಾಗಲೂ ಕಾಲ ಯಾವತ್ತೂ ನಾನು ನ್ಯೂ ಇಯರ್ಸ್ ಎಲ್ಲೂ ಅಲ್ಲಿ ಇಲ್ಲಿ ಹೋಗೋನೇ ಅಲ್ಲ, ಮನೆ ಮನೆಯಲ್ಲೇ ಇರೋನು. ಈ ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿ ಫಸ್ಟ್ ಇವಾಗ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಥಿಯೇಟ್ರಿಗೆ ಹೋಗ್ತಾ ಇದ್ವಲ್ಲ, ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ ನಾನು ಅಷ್ಟೇ. ನಾನು ನಾನು ನ್ಯೂ ಇಯರ್ ಎಲ್ಲ ಫ್ಯಾಮಿಲಿ ಮನೆ.
ಸರ್, ಈಗ ಮಾರ್ಕ್ ಸಕ್ಸಸ್ ಮೀಟ್ ನಲ್ಲಿ ಮಗಳು ಸಾನ್ವಿ ಬಗ್ಗೆ ಕೆಟ್ಟ ಕಾಮೆಂಟ್ಸ್ ಬಗ್ಗೆ ನೀವು ಹೇಳಿದ್ರಿ, ಹತ್ತರಷ್ಟು ಇವಳು ಬೆಳಿತಾಳೆ, ಎದುರಿಸ್ತಾಳೆ ಅಂತ. ನೀವು ಹೇಳಿದ ನೆಕ್ಸ್ಟ್ ಡೇ ಅವರು ಪೋಸ್ಟ್ ಮಾಡಿದ್ರು ಬಾಡಿ ಶೇಮಿಂಗ್ ಬಗ್ಗೆ. ನಾನು ಯಾರ ಒಪಿನಿಯನ್ ಕೇಳಿಲ್ಲ, I don't need their opinion ಅಂತ.
What is the question?
So ಅದೇ ನೀವು ಹೇಳಿಕೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಡೇ ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿಲಿ ಪೋಸ್ಟ್ ಮಾಡಿದ್ರು.
ಅಲ್ಲ, ಕ್ವಶನ್ ಏನು ಅಂದೆ, ಅಂದ್ರೆ ಮುಂಚೆ ಕೊಡಬೇಕಿತ್ತು ಅಂತಾನೆ. ಕ್ವಶನ್ ಅರ್ಥ ಆಗಿಲ್ಲ.
Question is that is ಅಂದ್ರೆ ಬಾಡಿ ಶೇಮಿಂಗ್ ಬಗ್ಗೆ ಇರಬಹುದು ಅವರು ಹೇಳಿ.
ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡ್ಯಾರ. ಹ್ಮ್ next
ಅಷ್ಟೇ sir.
New Year juicing sir, new year celebration night party ಮಾಡ್ತಿರ್ತಾರೆ. ನಿಮ್ಮ ಫ್ಯಾನ್ಸ್ಗಳು ಇರ್ತಾರೆ, ಎಲ್ಲರೂ ಎಲ್ಲರೂ ಪಾರ್ಟಿ ಮಾಡಿರ್ತಾರೆ.
ಒಂದು wishes
I think everybody, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳಂತೂ ಖಂಡಿತ ಹೇಳೇ ಹೇಳ್ತೀನಿ.
ಎಲ್ರಿಗೂ ಏನ್ ಹೇಳ್ತೀರಿ wishes?
But I guess sir, responsibility ನಾವೆಲ್ಲ ಹೇಳಿ ಕಲಿಯೋದಲ್ಲ ಸರ್. ಅವ್ರವ್ರ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು. ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ, ಬೇರೆಯವರಿಂದ ನಮಗೆ ತೊಂದರೆ ಆಗೋದು ಬೇಡ, ನಮ್ಮಿಬ್ಬರಿಂದ ಊರಿಗೆ ತೊಂದರೆ ಆಗೋದು ಬೇಡ. ಚೆನ್ನಾಗಿರೋಣ, ನಗ್ತಾ ಇರೋಣ, ಒಳ್ಳೆ ವರ್ಷಕ್ಕಾಗಲಿ, ಆರಾಮಾಗಿ.
ರೆಸಲ್ಯೂಷನ್ಸ್ ಏನಾದ್ರು ಇದೆಯಾ ಸರ್?
ಏನ್ ಸಿನಿಮಾ ಅಷ್ಟೇ ಬಿಟ್ಟು ಯಾವ ರೆಸಲ್ಯೂಷನ್ ತಗೊಳ್ಳೋದು? ಇಯರ್ ಬಿಗಿನಿಂಗ್ ಮಾಡಿ ಮಾಡಿ ಮರ್ಯಾದ. ರೆಸಲ್ಯೂಷನ್ ಫಸ್ಟಿಗೆ ಲೈಫಲ್ಲಿ ತಗೊಬೇಕು. ಲೈಫಲ್ಲಿ ಹಿಂಗೆ ಹೋಗ್ತೀನಿ, ಹಿಂಗೆ ಆಗ್ತೀನಿ ಅಂತ. ಅದು ತಗೊಂಡು ತುಂಬಾ ವರ್ಷ ಆಯ್ತು.
Sir, last sir, Vijayalakshmi ಇವತ್ತು ಕಮಿಷನರ್ ಆಫೀಸಿಗೆ ಭೇಟಿ ಕೊಟ್ಟು ಕೊಟ್ಟು ನನ್ನ ವಿರುದ್ಧ.
Thank you sir.
ನನ್ನ ಲೈಫಲ್ಲಿ ನನ್ನ ಬಗ್ಗೆ ಮಾತಾಡೋದು, ಪಕ್ಕದ ಮನೆ ಬಗ್ಗೆ ಅಲ್ಲ.
Thank you sir.
Thank you sir.
Yes sir.